ಮಾನ್ಯ ಯತ್ನಾಳ್ ಸರ್ ಅವರು ದಾವಣಗೆರೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಅದೇನೋ ಯತ್ನಾಳ್ ಅವ್ರು ಆದ್ರೆ ಡಿ ಜೆ ಹಾಕ್ಸ್ತಾರಂತೆ, ಡಿ ಜೆ ಹಾಕ್ಸ್ಲಿಲ್ಲ ಅಂದ್ರೆ ಎ ಕೆ ಫಾರ್ಟಿ ಸೆವೆನ್ ಕೊಟ್ಬಿಡ್ತಾರಂತೆ. ಯತ್ನಾಳ್ ಸರ್, ಬರೀ ಡಿ ಜೆ ಹಾಕ್ಸಕ ನೀವು ಅಧಿಕಾರಕ್ಕೆ ಬರಬೇಕು. ಡಿ ಜೆ ಬೇಕಾಗಿರೋದು ಗಣೇಶ ಉತ್ಸವದಲ್ಲಿ ಅಲ್ಲ ಸರ್, ಜೀವನ ಡಿ ಜೆ ಆಗದೆ ಇದ್ರೆ ಸಾಕು. ಯತ್ನಾಳ್ ಸರ್ ಮಾತಾಡಿದ್ರೆ ಅವ್ರ ಅಧಿಕಾರಕ್ಕೆ ಬಂದ್ರೆ ಅದೇನೋ ಆದ್ರೆ ಅವರು ಮೋಸ್ಟ್ಲಿ ಅದು ಗೊತ್ತಿಲ್ಲ ನನಗೆ, ಅದೆಲ್ಲ ಬಿಜೆಪಿ ಅವರು ಅವರೇ ಕಿತ್ತಾಕಿದ್ದಾರೆ, ಅದೆಲ್ಲ ಆಗೋ ಮೋಸ್ಟ್ಲಿ ಅವರು ಸಮಾಧಾನ ಕೇಳ್ತಾ ಇದ್ದಾರೆ. ಸರ್, ನೀವು ಡಿ ಜೆ ಹಾಕಕ್ಕೆ ಅಧಿಕಾರಕ್ಕೆ ಬರ್ಬೇಕಾ? ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಓದ್ಕೊಂಡಿದ್ದೀರಾ ಸರ್? ಹೈಕೋರ್ಟ್ ಡೈರೆಕ್ಷನ್ ಓದ್ಕೊಂಡಿದ್ದೀರಾ ಸರ್? ಅವರು ಅಧಿಕಾರಕ್ಕೆ ಬಂದ್ರೆ ಡಿ ಜೆ ಹಾಕ್ಬಿಡ್ತಾರಂತೆ, ಜೆ ಸಿ ಬಿ ಎತ್ಕೊಂಡು ಬಿಡ್ತಾರಂತೆ. ಸರ್, ಉತ್ತರ ಪ್ರದೇಶದಲ್ಲಿ ಯೋಗಿ ಅವ್ರನ್ನೇ ನಿಮ್ ಕೇಂದ್ರದ ಬಿಜೆಪಿ ಡಮ್ಮಿ ಮಾಡಿಟ್ಟಿದೆ, ಯೋಗಿ ಅವ್ರನ್ನೇ ಡಮ್ಮಿ ಮಾಡಿಟ್ಟಿದೆ ಅಲ್ವಾ? ಈಗ ಇಲ್ಲಿ ನೋಡಿದ್ರೆ ನಿಮ್ಮನ್ನ ಕಿತ್ತಾಕಿದ್ದಾರೆ. ಇದೆಲ್ಲ ಆಗಲ್ಲ ಯತ್ನಾಳ್ ಸರ್. ನೀವೇನಾದ್ರೂ ಅಭಿವೃದ್ಧಿ ಬಗ್ಗೆ ಮಾತಾಡಿ ಸರ್, ಬ್ರಾಹ್ಮಣರ ಮಕ್ಕಳ ಬಗ್ಗೆ ಮಾತಾಡಿ ಸರ್, ಲಿಂಗಾಯತರ ಮಕ್ಕಳ ಬಗ್ಗೆ ಮಾತಾಡಿ ಸರ್, ವೀರಶೈವ ಲಿಂಗಾಯತ ಸಮುದಾಯದ ಬಡವ್ರ ಬಗ್ಗೆ ಮಾತಾಡಿ ಸರ್. ಅದೇನು ಮಾತಾಡಲ್ಲ, ಮಾತಾಡಿದ್ರೆ ಡಿ ಜೆ, ಮಾತಾಡಿದ್ರೆ ಡ್ಯಾನ್ಸು, ಮಾತಾಡಿದ್ರೆ ಸ್ಟೆಪ್ಪು. ಡಿ ಜೆ ಪರ್ಮಿಷನ್ ಕೊಡ್ಲಂದ್ರೆ ಎ ಕೆ ಫಾರ್ಟಿ ಸೆವೆನ್, ಅವ್ರು ಎ ಕೆ ಫಾರ್ಟಿ ಸೆವೆನ್ ಕೊಡ್ತಾರಂತೆ ಪೊಲೀಸರ ಕೈಗೆ. ಸರ್, ನಾಲ್ಕು ವರ್ಷ ನಿಮ್ ಕೈಯಲ್ಲೇ ಇತ್ತಲ್ಲ ಅಧಿಕಾರ, ಆ ಗನ್ನುಗಳನ್ನ ಎಲ್ಲ ರೆಡಿ ಮಾಡಿಸಿದ್ರ ಇಲ್ಲ ಸರ್? ಈಗ ಮತ್ತೆ ಎಲ್ಲ ನಮ್ಮ ತಲೆ ಮೇಲೆ ತಂದಿಟ್ಟಿದ್ದೀರಾ ಯತ್ನಾಳ್ ಸರ್ ಅವರು. ಮತ್ತೆ ನಮ್ಮ ಮೈಸೂರಿನ ಮಾಜಿ ಸಂಸದ ಪ್ರತಾಪ ದಾವಣಗೆರೆಯಲ್ಲಿ ಹೋಗಿ ಒಂದು ಮಾತಾಡ್ತಾರೆ. ಪ್ರತಾಪ್ ಅವರೇ, ಶಾಮನೂರ್ ಶಿವಶಂಕರಪ್ಪನವ್ರ ಕುಟುಂಬದ ಬಗ್ಗೆ ನೀವು ಮಾತಾಡ್ತೀರಾ, ನಿಮಗೆ ಮೂರನೇ ಎಲೆಕ್ಷನ್ಗೆ ಬಿ ಫಾರ್ಮ್ ತಗೊಳ್ಳೋ ಯೋಗ್ಯತೆ ಇಲ್ಲ ಅಂತದ್ರಲ್ಲಿ ಕಳೆದ ಐವತ್ತು ವರ್ಷದಿಂದ ದಾವಣಗೆರೆನ ಅಭಿವೃದ್ಧಿಯತ್ತ ಕರ್ಕೊಂಡು ಹೋಗ್ತಿರೋ ಶಾಮನೂರ್ ಶಿವಶಂಕರಪ್ಪನವ್ರ ಬಗ್ಗೆ ಮಾತಾಡ್ತೀರಾ, ಮಲ್ಲಿಕಾರ್ಜುನ್ ಸಾಹೇಬ್ರ ಬಗ್ಗೆ ಮಾತಾಡ್ತೀರಾ, ಪ್ರಭಾ ಅಕ್ಕ ಬಗ್ಗೆ ಮಾತಾಡ್ತೀರಾ. ನಿನ್ ಯೋಗ್ಯತೆಗೆ ಬಿ ಫಾರ್ಮ್ ತಗೊಳಕ್ಕಾಗಲ್ಲ, ನೀನ್ ಶಾಮನೂರ್ ಕುಟುಂಬದ ಬಗ್ಗೆ ಮಾತಾಡ್ತೀಯಾ? ಶಾಮನೂರ್ ಕುಟುಂಬದ ಗೇಟ್ ಕಾಯಕ್ಕೂ ನೀನ್ ಲಾಯಕ್ಕಿಲ್ಲ, ನೀನೋಗಿ ಅವ್ರ ಬಗ್ಗೆ ಅಸಭ್ಯವಾಗಿ ಮಾತಾಡ್ತೀಯಾ? ಸ್ವಲ್ಪ ಟಂಗ್ ಕಂಟ್ರೋಲ್ ಇಟ್ಕೋ ಪ್ರತಾಪ್.